ಸ್ನೇಹಿತರೆ ನಮಸ್ಕಾರ. ಒಬ್ಬ ಶಾಸಕರ ಬಗ್ಗೆ ಮಾತಾಡಲೇಬೇಕು. ನಾನು ತುಂಬ ದಿವಸದಿಂದ ನೋಡ್ತಾ ಇದ್ದೀನಿ, ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಸುಮಾರು ಸತಿ ಗೆದ್ದಿದ್ದಾರೆ, ಸುಮಾರು ಸರಿ ಗೆದ್ದಿದ್ದಾರೆ ಅವರು. ನಾನು ಸುಮಾರು ಸತಿ ನೋಡಿದ್ದೀನಿ, ಅವ್ರ ಮನೆ ಕಡೆ ಎಲ್ಲ ಓಡಾಡಿದ್ದೀನಿ. ಮುಂಚೆ ಎಲ್ಲ ಭಾಳ ಓಡಾಡ್ತಿದ್ವಿ, ಈಗ ಸ್ವಲ್ಪ ಕಡಿಮೆ ಆಗಿದೆ. ತುಂಬ ಶಾಸಕರು ಯಾರಪ್ಪ ಅಂದರೆ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಎಂ ಕೃಷ್ಣಪ್ಪನವರು. ಇವ್ರ ಬಗ್ಗೆ ಮಾತಾಡಲೇಬೇಕು. ಆಮೇಲೆ ಅನ್ಕೊಂಬಿಟ್ಟಾರ, ಓ ಯಾರೋ ಏನೋ ಕೊಟ್ಬಿಟ್ಟಾರಪ್ಪ, ಓ ಅದಕ್ಕೆ ಮಾತಾಡ್ಬಿಟ್ಟವನೆ ಅಂತ. ಯಾಕಂದ್ರೆ ಮೊದಲು ನಿಮ್ಮ ತಲೆಯಲ್ಲಿ ಬರೋದೇ ಇದು. ಯಾಕಂದರೆ ಯಾರ ಬಗ್ಗೆ ಏನಾರ ಮಾತಾಡ್ಬಿಟ್ರೆ, ಓ ಸುಟ್ಕೇಸ್ ಬಂದಿದೆ, ಇಲ್ಲ ಖಾಲಿ ಚೆಕ್ ಬಂದ್ಬಿಟ್ಟಿದೆ, ಏನೋ ಕೊಟ್ಬಿಟ್ಟಿದ್ದಾನೆ, ಏನೋ ಇಸ್ಕೊಂಬಿಟ್ಟವನೇ, ಅದಕ್ಕೆ ಇವನು ಅವನ ಪರ ಮಾತಾಡ್ತಾನೆ, ಅವ್ರ ಪರ ಮಾತಾಡ್ತಾರೆ ಅಂತ ಹೇಳ್ತಾರೆ. ಆ ಥರ ನನಗೆ ಅವ್ರು ಗೊತ್ತೇ ಇಲ್ಲ. ನಾನು ನೋಡಿದ್ದೀನಿ ಅಷ್ಟೇ, ಪೇಪರಲ್ಲಿ ನೋಡಿದ್ದೀನಿ, ಟಿವಿಲಿ ನೋಡಿದ್ದೀನಿ, ಮತ್ತು ಅಲ್ಲಿ ಬ್ಯಾನರ್ಗಳು ಊರು ತುಂಬ ಬ್ಯಾನರ್ ಕಟ್ಟಿರ್ತಾರೆ, ಇದರಲ್ಲಿ ನೋಡಿದ್ದೀನಿ. ಆದರೆ ಈ ಶಾಸಕರ ಬಗ್ಗೆ ಮಾತಾಡಲೇಬೇಕು ಅನಿಸ್ತು, ಆದರೆ ಮಾತಾಡ್ತಾ ಇದ್ದೀನಿ. ಅವರ ಬಗ್ಗೆ ಏನು ಮಾತಾಡಬೇಕಪ್ಪ ಅಂದರೆ, ನೋಡಿ, ಎಲ್ಲ ಇವತ್ತಿನ ಶಾಸಕರು ತುಂಬ ಸುಮಾರು ಜನ ನೋಡ್ತಾ ಇದ್ದೀವಿ. ದಿನ ಒಂದೊಂದು ಕತೆಗಳು ಹೇಳ್ತಾರೆ, ದಿನ ಒಂದೊಂದು TV mic ಹಿಡ್ಕೊಂಬಿಟ್ರೆ ಸಾಕು, ಅವ್ರು ಹಂಗೆ ಇವ್ರು ಹಿಂಗೆ ಏನು ಲಬ ಲಬ ಅಂತ ಬಾಯ್ ಬಡ್ಕೊಂತಾರೆ. ಆದರೆ ಇದುವರೆಗೂ ಇಷ್ಟು ವರ್ಷ ಗೆದ್ದಿದ್ದಾರೆ, ಇಷ್ಟು ಅಸೆಂಬ್ಲಿಲಿ ನೋಡಿದ್ದೀವಿ, ವಿಧಾನಸಭಾ ಅಧಿವೇಶನದಲ್ಲಿ ನೋಡಿದ್ದೀವಿ, ಎಲ್ಲವರೆಗೂ ಹಾರಾಟ ಕಿರ್ಚಾಟ, ಅವ್ರನ್ನ ತಗೊಳ್ಳೋದು ಇವ್ರನ್ನ ತಗೊಳ್ಳೋದು, ಅವ್ರಿಗೋಗಿ ಬಕೆಟ್ ಹಿಡಿಯೋದು ಇವ್ರಿಗೋಗಿ ಬಕೆಟ್ ಹಿಡಿಯೋದು, ಈ ಥರ ಒಂದೇ ಒಂದು ಕೆಲಸ ಮಾಡಿಲ್ಲ. ಇವತ್ತು ಟಿವಿಗಳು ಕೂಡ ಅವ್ರ ಮುಂದೆ ಹೋದರೂ ಕೂಡ ಯಾರ ಬಗ್ಗೆನೂ ಒಂದೇ ಒಂದು ಆರೋಪ ಮಾಡಿಲ್ಲ. ಯಾರಿಗೂ, ಯಾರೇ ಮುಖ್ಯಮಂತ್ರಿ ಆಗಲಿ ಯಾರೇ ಮಂತ್ರಿ ಆಗಲಿ ಅವ್ರಿಗೆ ಹೋಗಿ ಬಕೆಟ್ ಹಿಡಿದ್ರೆ ನೋಡಿಲ್ಲ ನಾವು. ಇಂಥ ಒಬ್ಬ ಶಾಸಕರು ನಿಜವಾಗ್ಲೂ ಇಂಥವ್ರು ಇರಬೇಕು, ಇಂಥವ್ರು ಬೇಕು ನಮ್ಮ ಕರ್ನಾಟಕಕ್ಕೆ. ಆದರೆ ಅವರ ಕೆಲಸಗಳು, ಅವ್ರ ಮಾತು ಕಡಿಮೆ, ಕೆಲಸ ಜಾಸ್ತಿ. ನಾವು ನೋಡಿದ್ದೀವಿ, ಕೆಲಸ ಮಾಡಿದ್ದಾರೆ, ಮಾತು ಕಡಿಮೆ ಮಾಡಿದ್ದಾರೆ. ಮಾತು ಯಾರ್ದು ಕಡಿಮೆ ಇರುತ್ತೋ ಅವ್ರದ್ದು ಕೆಲಸ ಜಾಸ್ತಿ ಇರುತ್ತೆ, ಮಾತು ಯಾರ್ದು ಜಾಸ್ತಿ ಇರುತ್ತೋ ಅವ್ರದ್ದು ಕೆಲಸ ಅಂತೂ ಇರೋದೇ ಇಲ್ಲ ಅವ್ರದ್ದು. ಇವಾಗ ನೋಡ್ತಾ ಇದೀವಲ್ಲ, ಇಡೀ ಕರ್ನಾಟಕದಲ್ಲೇ ಇಡೀ ಹಿರಿಯ ಶಾಸಕರು ಯಾರಪ್ಪ ಅಂದರೆ ಇಡೀ ಕರ್ನಾಟಕದಲ್ಲೇ ತುಂಬ ಸರಿ ಗೆದ್ದಿದ್ದಾರೆ. ಒಂದು 45 ವರ್ಷ ರಾಜಕೀಯ ಅನುಭವ ಇರೋ ಶಾಸಕರು ಇಡೀ ಕರ್ನಾಟಕದಲ್ಲಿ ನಂಬರ್ 1 ಶಾಸಕರು ಯಾರಪ್ಪ ಅಂದರೆ ಚಿಕ್ಕಬಳ್ಳಾಪುರ ಪ್ರದೀಪ್ ಈಶ್ವರ್ ಅವರು. ಇವರೇ ನಂಬರ್ 1. ಯಾಕಂದರೆ ಏನು ಆಕಾಶದಲ್ಲೇ ತೇಲಾಡ್ತಾರೆ ಅವರು, ಕೆಳಗಡೆ ಓಡಾಡೋದಿಲ್ಲ, ಆಕಾಶದಲ್ಲೇ. ಏನು ದಿನ ಒಂದೊಂದು ಮಾತಾಡ್ತತೆ, ದಿನ ಒಂದೊಂದು ಮಾತಾಡುತ್ತೆ, ಏನು ಮಾತಾಡುತ್ತೋ ಏನೋ ತೆಲುಗು ಡೈಲಾಗ್ ಹೊಡ್ಕೊಂಡು ಅದು ಬಾರ್ಡ್ರಲ್ಲಿ ಇದೆಯಂತೆ, ಅದು ತೆಲುಗು ಮಾತಾಡ್ಬೇಕಂತೆ. ಏನು ಹೋಗ್ಬಿಡ್ರಿ ತೆಗೆ, ಎಲ್ಲ ಆಂಧ್ರಕ್ಕೆ ತೆಗೆ, ಇಲ್ಲೇ ಇರ್ತೀರಿ ನೀವು. ಹಾಂ, ಅದೇನೇ ಆಗಿರಲಿ, ನಿಜವಾಗ್ಲೂ ನಮ್ಮ ಎಂ ಕೃಷ್ಣಪ್ಪನವ್ರಿಗೆ, ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪನವರಿಗೆ ತುಂಬ ಧನ್ಯವಾದಗಳು. ಇದೇ ಥರ ಒಳ್ಳೆ ಕೆಲಸ ಮಾಡಿ ಸರ್. ಇದೇ ಥರ ನೀವು ಮಾಧ್ಯಮಗಳ ಮುಂದೆ, ಈ ತುಕಾಲಿ ಮಾಧ್ಯಮದವ್ರು ಬಂದಾಗ ದಯವಿಟ್ಟು ನಿಮ್ಮ ಉತ್ತರ, ನಿಮ್ಮ ಆನ್ಸರ್ಗಳು ನೋಡಿದ್ದೀವಿ. ಆದರೆ ಯಾರನ್ನೂ ತೆಗಳ್ತಾ ಇಲ್ಲ, ಯಾರನ್ನೂ ಬೈತಾ ಇಲ್ಲ, ಯಾರ ಬಗ್ಗೆನೂ ಅಪಪ್ರಚಾರ ಮಾಡ್ತಾ ಇಲ್ಲ, ಯಾರ ಬಗ್ಗೆನೂ ಒಂದೇ ಒಂದು ತುಟಿಕ್ ಪಿಟಿಕ್ ಅಂದನೇ ನೀವು ಕೆಲಸ ಮಾಡಿ ತೋರಿಸ್ತಾ ಇರೋದು. ಇಷ್ಟು ಬೆಂಗಳೂರಲ್ಲಿ 28 ಜನ ಶಾಸಕರಿದ್ದಾರೆ, ಆದರೆ ನಿಮ್ಮನ್ನು ನಾವು ನೋಡಿದ್ದೀವಿ. ನೋಡಿದ್ದಕ್ಕೆ ನಿಮ್ಮನ್ನು ಇಷ್ಟು ವರ್ಷ ನೋಡಿ ಅದರಿಂದ ಮಾತಾಡ್ತಾ ಇದ್ದೀವಿ. ಇವತ್ತು ಚಾನಲ್ಗಳಲ್ಲಿ ನೋಡ್ತಾ ಇದ್ದೀವಿ, ದಿನ ಒಬ್ಬರು ಬರ್ತಾರೆ, ಆ ಹಿಂದೂ ಮುಸ್ಲಿಮು ದಲಿತರು ಹಂಗೆ ಹಿಂಗೆ ಏನು ಲಬ ಲಬ ಬಾಯ್ ಬಡ್ಕೊಂತ ಏನೂ ಕಿಸಿ ಹಾಕಾಗಲ್ಲ, ಏನೇನೋ ಒಂದು ನಿರ್ಧಾರ ತಗೊಳಕ್ಕಾಗಲ್ಲ. ಆದರೆ ನಿಮಗೆ ಅದೆಲ್ಲ ಗೊತ್ತಿದೆ.
ಏನು ಮಾಡೋಕ್ಕಾಗಲ್ಲ, ಮಾತಾಡಿದ್ರೆ ವೇಸ್ಟು. ಕೆಲಸ ಮಾಡಿ ತೋರಿಸ್ಬೇಕು ಅಂತಂದೇಳಿ ನಿಮ್ಮ ಕಾರ್ಯವನ್ನು ಮುಂದುವರಿಸ್ತಾ ಇದ್ದೀರಲ್ಲ, ನಿಜವಾಗ್ಲೂ ನಿಮಗೆ ಇನ್ನೂ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಗೆಲ್ತಾನೆ ಇರಲಿ ನೀವು, ಇನ್ನೂ ಒಳ್ಳೊಳ್ಳೆ ಕೆಲಸ ನಿಮ್ಮ ಕಡೆ ಆಗ್ತಾ ಇರಲಿ. ಯಾಕಂದರೆ ನೀವು ಯಾರನ್ನೋದು ಗೊತ್ತಿಲ್ಲ, ನಿಮ್ಮನ್ನು ಒಂದು ದಿವಸನೂ ಮೀಟ್ ಮಾಡಿಲ್ಲ. ಅಂದರೆ ಮೀಟ್ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇಲ್ಲ, ನಮಗೆ ಕಣ್ಣಿಗೆ ಕಂಡದ್ದು ನಾವು ವಿಡಿಯೋ ಮಾಡ್ತಾ ಇರೋದು. ಇದುವರೆಗೂ ಮಾಡಿದ್ರೆ ಬರ್ನೆಲ್ಲ ಹೋಗಿ ಮೀಟ್ ಮಾಡಿಲ್ಲ. ನಿಮ್ಮ ಕಡೆಯಿಂದ ನಿಮ್ಮನ್ನು ಹೊಗಳಕ್ಕೂ ಮಾಡ್ತಾ ಇಲ್ಲ. ನಿಮ್ಮನ್ನು ಏನು ಹೊಗಳಿದ್ರು ನಮಗೇನು ಪ್ರಯೋಜನ ಇಲ್ಲ, ಹೊಗಳದಿದ್ರೂ ಏನೂ ಪ್ರಯೋಜನ ಇಲ್ಲ. ನಮ್ಮ ಕಣ್ಣಿಗೆ ಕಂಡಿದ್ದು, ನಮ್ಮ ಮನಸ್ಸಿಗೆ ಇಷ್ಟ ಆಗಿದ್ದು ನಾನು ಮಾಡ್ಕೊಂತ ಬಂದಿದ್ದೀನಿ. ಯಾರ ಮಾತು ಕೇಳ್ಕೊಂಡು ಇದುವರೆಗೂ ವಿಡಿಯೋ ಮಾಡಿಲ್ಲ, ಮಾಡೋದಿಲ್ಲ, ಅದು ಅವಶ್ಯಕತೆ ಇಲ್ಲ. ನನಗೆ ಇವತ್ತು ಇಷ್ಟ ಆಯಿತು, ಯಾಕೆ ಮಾತಾಡಬಾರ್ದು? ಯಾರ್ಯಾರ ಬಗ್ಗೆ, ಕೆಲಸಕ್ಕೆ ಬರೋದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀನಿ. ನಮ್ಮ ಎಮ್ ಕೃಷ್ಣಪ್ಪ ಅವ್ರ ಬಗ್ಗೆ ಯಾಕೆ ಮಾತಾಡಬಾರ್ದು? ಯಾಕಂದರೆ ಅವ್ರ ಏರಿಯಾದಲ್ಲೂ ಕೂಡ ಓಡಾಡಿದ್ದೀವಿ, ನೋಡಿದ್ದೀವಿ ಅವ್ರ ಏರಿಯಾ ಕಡೆ ಹೆಂಗಿದ್ದಾವೆ. ಆದರೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ದಯವಿಟ್ಟು ನೀವು ಏನು ರೋಡುಗಳಲ್ಲೆಲ್ಲ ಬ್ಯಾನರ್ ಕಟ್ತೀರಾ, ಅದನ್ನು ಭಾಳ ಕಡಿಮೆ ಮಾಡಿದ್ರೆ ಮಾತ್ರ ನಿಜವಾಗಲೂ ತುಂಬ ಒಳ್ಳೆಯದು. ಯಾಕಂದರೆ ಆ ಬ್ಯಾನರ್ಗಳು ವೇಸ್ಟ್, ಅದರಿಂದ ಏನೂ ಪ್ರಯೋಜನ ಇಲ್ಲ, ಹಾಳಾಗೋಯ್ತವೆ, ಹರಿದು ಹೋಯ್ತವೆ, ಹರಿದಿರೋದನ್ನ ನಾಳೆ ತುಳಿತಾರೆ. ಅದರಿಂದ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಬ್ಯಾನರ್ ಕಟ್ಟೋದನ್ನ ನಿಮ್ಮ ಅಭಿಮಾನಿಗಳು ಕಟ್ತಾರೆ, ನೀವೇನು ಕಟ್ಟು ಅಂತ ಯಾರಿಗೂ ಹೇಳಲ್ಲ, ನಿಮ್ಮ ಅಭಿಮಾನಿಗಳು ಕಟ್ತಾರೆ, ದೊಡ್ಡ ದೊಡ್ಡ ಬ್ಯಾನರ್ಗಳು ಕಟ್ತಾರೆ. ಅಂಥವೆಲ್ಲ ಬೇಡ, ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಯಾರಿಗಾದರೂ ನಾಲ್ಕು ಜನಕ್ಕೆ ಸಹಾಯ ಮಾಡಿ ಅದರಿಂದ ಅನುಕೂಲ ಆಗುತ್ತೆ ಅಂತಂದೇಳಿ ದಯವಿಟ್ಟು ನಿಮ್ಮ ಅಭಿಮಾನಿಗಳಿಗೆ ತಿಳಿಸಿ ಸರ್ ಅಂತಂದೇಳಿ ಈ ವಿಡಿಯೋ ಮುಖಾಂತರ ಕೇಳ್ಕೊತಿದ್ದೀನಿ. ನಿಮ್ಮ ಒಳ್ಳೆ ಕೆಲಸ ಕಾರ್ಯಕ್ರಮಗಳು ಇದೇ ಥರ ಮುಂದುವರಿಲಿ, ಇದೇ ಥರ ಒಳ್ಳೆಯದಾಗಲಿ, ಇನ್ನೂ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ ಆ ಚಾಮುಂಡೇಶ್ವರಿ ತಾಯಿನ ನಾನು ಬೇಡ್ಕೊತ ಇದ್ದೀನಿ. ಒಳ್ಳೆಯದಾಗಲಿ ಕೃಷ್ಣಪ್ಪನವರೇ. ದಯವಿಟ್ಟು ನೀವು ಮಾತು ಕಡಿಮೆ, ಕೆಲಸ ಜಾಸ್ತಿ. ನೋಡ್ತಾ ಇದ್ದೀವಿ, ನೋಡಿದ್ದೀವಿ, ಅದರಿಂದ ಮಾತಾಡಿದ್ದೀನಿ. ದಯವಿಟ್ಟು ನಿಮ್ಮ ಬಗ್ಗೆ ನಮಗೆ ತುಂಬ ಅಪಾರವಾದ ಗೌರವ ಇದೆ. ಅದರಿಂದ ಇಂಥ ಶಾಸಕರ ಬಗ್ಗೆ ಮಾತಾಡಲೇಬೇಕನ್ನಿಸ್ತು. ಭಾಳ ಯೋಚನೆ ಮಾಡಿದೆ, ಮಾತಾಡೋದು ಬೇಡ, ಮಾತಾಡೋದು ಬೇಡ ಅಂತಂದೇಳಿ. ಅದರಿಂದ ಇವತ್ತು ನಿರ್ಧಾರ ಮಾಡಿ ಮಾತಾಡಿದೆ. ಯಾವನ್ ಏನಾರು ಅನ್ಕೊಳ್ಳಿ, ನನಗೆ ಅವಶ್ಯಕತೆ ಇಲ್ಲ, ಅದು ಬೇಕಾಗಿಲ್ಲ. ಯಾಕಂದರೆ ಊರಂದಮೇಲೆ ಏನಾನ ಇದ್ದೇ ಇರ್ತವೆ, ಅವೆಲ್ಲ ಇದ್ದಾವೆ, ಅವೆಲ್ಲ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಸ್ವಚ್ಛನೂ ಮಾಡೋಕ್ಕಾಗಲ್ಲ, ಕ್ಲೀನು ಮಾಡೋಕ್ಕಾಗಲ್ಲ. ಅವೆಲ್ಲ ಇದ್ರೇ ನಮಗೊಂಥರ ಸೆಕ್ಯೂರಿಟಿ ಇದ್ದಂಗೆ ಅವೆಲ್ಲ ಇರಬೇಕು. ಊರಂದಮೇಲೆ ಎಲ್ಲರೂ ಇರ್ತಾರೆ, ಎಲ್ಲವೂ ಇರ್ತವೆ, ಎಲ್ಲದೂ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ನಾವು ಸಹಿಸ್ಕೋಬೇಕು. ಸಹಿಸ್ಕೊಳ್ಳಂಗಿದ್ರೆ ಮಾತ್ರ ಈ ಥರ ಮಾತಾಡಬೇಕು. ಅದರಿಂದ ಒಳ್ಳೇದಾಗಲಿ, ಇನ್ನೂ ಒಳ್ಳೆ ಆರೋಗ್ಯ ಕೊಡಲಿ, ಒಳ್ಳೆ ಶಕ್ತಿ ಕೊಡಲಿ ಆ ತಾಯಿ ಚಾಮುಂಡಿ ಅಣ್ಣಮ್ಮ ದೇವಿ ನಿಮಗೆ. ಬೆಂಗಳೂರಲ್ಲಿ ಇನ್ನೂ ಹೆಚ್ಚು ನಿಮ್ಮ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದ ಬಗ್ಗೆ ತಲೆ ಕೆಡಿಸ್ಕೊಳ್ಳದಂಗೆ ನೀವು ಭಾಳ ಅದ್ಭುತವಾದ ಕೆಲಸಗಳನ್ನು ನಿಮ್ಮ ಮನೆ ಹತ್ರ ದಿನ ನೂರಾರು ಜನ ಬರ್ತಾರೆ, ಕೆಲಸ ಕಾರ್ಯಗಳನ್ನು ಕೇಳಿಕೊಂಡು ನಿಜವಾಗ್ಲೂ ಅವರಿಗೆಲ್ಲ ಸ್ಪಂದಿಸ್ತದೋ ಭಾಳ ಒಳ್ಳೆಯ ಕೆಲಸ, ಒಳ್ಳೆ ಸಮಾಧಾನ, ಒಳ್ಳೆ ರೀತಿಲಿ ಹಿಂಗೆ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಲಿ. ಆಮೇಲೆ ಬ್ಯಾನರ್ ಕಟ್ಟೋದನ್ನ ದಯವಿಟ್ಟು ಸ್ವಲ್ಪ ಕಡಿಮೆ ಮಾಡಿ ಅಂತಂದೇಳಿ ಕೇಳ್ಕೊತಿದ್ದೀನಿ. ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಎಂ ಕೃಷ್ಣಪ್ಪನವರೇ, ಜೈ.